ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆ ಭಗವತಿಯ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ ಸಂವಿಧಾನ ಚಾನಲಿನ ಸಮಸ್ತ ವೀಕ್ಷಕರಿಗೂ ಸಹಿತ ನಮಸ್ಕರಿಸ್ತಾ ಇವತ್ತಿನ ದಿವಸ ತಮಗೆ ತಿಳಿಸಿಕೊಡ್ತಕ್ಕಂತಹ ವಿಚಾರ ಯಾವುದು ಅಂದರೆ, ದೇವಸ್ಥಾನಗಳಲ್ಲಿ ನಾವು ಹೋಗುವಾಗ ಯಾವ ಕ್ರಮದಲ್ಲಿ ಹೋಗಬೇಕು, ದೇವಸ್ಥಾನದಲ್ಲಿ ನಾವು ಹೇಗಿರಬೇಕು ಎಂಬುವಂತಹ ವಿಚಾರ. ನಾವು ದೇವಸ್ಥಾನಕ್ಕೆ ಹೋಗುತ್ತೇವೆ, ಹೋಗುವಾಗ ಕೆಲವೊಂದಷ್ಟು ಕ್ರಮಗಳು, ಶಿಸ್ತು ಹೇಳುವಂಥದ್ದಿರ್ತದೆ. ಯಾಕೆಂದರೆ ದೇವಾಲಯ ಅಂದರೆ ಏನು ಹೇಳುವಂಥದ್ದು ನಾವು ಮೊದಲು ತಿಳ್ಕೊಳ್ಬೇಕು. ದೇವಾಲಯ ಅಂದರೆ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆಯನ್ನ ಮಾಡುವಾಗ ಕೆಲವೊಂದಷ್ಟು ಕ್ರಮಗಳಿರ್ತದೆ. ಪ್ರತಿಷ್ಠೆಯನ್ನು ಮಾಡುವಾಗ ಆ ದೇವರನ್ನ ಇದೇ ರೀತಿಯ ಆಲಯದಲ್ಲಿ ಕುಳ್ಳಿರಿಸಬೇಕು, ದ್ವಾರ ಹೇಳುವಂಥದ್ದು ಇಷ್ಟು ಅಗಲವಾಗಿರಬೇಕು, ದೇವರ ಗರ್ಭಗುಡಿ ಇಷ್ಟು ಅಗಲವಾಗಿರಬೇಕು, ದೇವರ ಪೀಠ ಇಷ್ಟು ಹೇಗೆ ಎತ್ತರ ಅಗಲ ಇರಬೇಕು, ದೇವರ ಮೂರ್ತಿ ಎಷ್ಟು ಎತ್ತರ ಇರಬೇಕು, ಇದಕ್ಕೆಲ್ಲದಕ್ಕೂ ಸಹಿತ ಆಯಾಮ ಚೌಕಟ್ಟಿದೆ ನಮ್ಮ ಮಂತ್ರದಲ್ಲಿ, ಶಾಸ್ತ್ರದಲ್ಲಿ. ಅದೇ ರೀತಿಯಲ್ಲಿ ಆ ದೇವಾಲಯವನ್ನ ನಿರ್ಮಾಣವನ್ನ ಮಾಡಿ ದೇವರ ಪ್ರತಿಷ್ಠೆಯನ್ನ ಮಾಡಿರ್ತಾರೆ. ಪ್ರತಿಷ್ಠೆಯನ್ನ ಮಾಡಿ ಆ ದೇವರಲ್ಲಿ ಕಲಾಶಕ್ತಿಯನ್ನು ತುಂಬಿರ್ತಾರೆ. ಅಲ್ಲಿ ಮೂರ್ತಿಯಲ್ಲಿ ದೇವರ ಸಾನ್ನಿಧ್ಯ ಹೇಳುವಂಥದ್ದಾಗಿರುತ್ತದೆ. ನಾವು ಆ ದೇವಸ್ಥಾನಕ್ಕೆ ಹೋಗುವಾಗ ಕೆಲವೊಂದಷ್ಟು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಇವತ್ತಿನ ಕಾಲಮಾನದಲ್ಲಿ ಹೇಗಾಗಿದೆ ಅಂದರೆ ಸ್ಥಿತಿ, ಮನುಷ್ಯ ತಾನು ಬೆಳೀತಾ ಬೆಳೀತಾ ಏನ್ ಮಾಡ್ತಾ ಇದ್ದಾನೆ ಕೇಳಿದ್ರೆ ಸಂಸ್ಕೃತಿಯನ್ನ ಬಿಡ್ತಾ ಇದ್ದಾನೆ. ನಮ್ಮ ಹಿಂದೂ ಸಂಸ್ಕೃತಿಗಳು ಬಹಳ ವಿರಳವಾಗಿ ಹೋಗುತ್ತಾ ಇದೆ. ದುರ್ದೈವದ ಸಂಗತಿ ಇವತ್ತಿನ ದಿವಸ. ತನ್ನ ಒಂದು ದೇಹದಾಢ್ಯತೆ ಹೇಳುವಂಥದ್ದು, ದೇಹ ಹೇಳುವಂಥದ್ದು ತಾನು ಚಂದವಾಗಿ ಕಾಣಬೇಕು, ಸುಂದರವಾಗಿ ಕಾಣಬೇಕು, ನಾಲ್ಕು ಜನರಿಗೆ ಕಾಣಬೇಕು ಚಂದವಾಗಿ ಎಂಬುವಂತಹ ದೃಷ್ಟಿಯನ್ನ ಚಂದವಾಗಿ ಕಾಣಬೇಕು ಹೇಳುವಂಥದ್ದು ತಪ್ಪಲ್ಲ, ಪರಿಕಲ್ಪನೆ ತಪ್ಪಲ್ಲ, ಒಳ್ಳೆಯದೇ. ಅವನವನ ಆಸೆಗಳದು, ಆ ಆಸೆಗೆ ಯಾವುದೇ ಅಡ್ಡಿ ಇಲ್ಲ. ಆದರೆ ಯಾವ ಯಾವ ಜಾಗದಲ್ಲಿ ಅವನು ಮಾಡಿಕೊಳ್ಳಲಿ, ದೇವಸ್ಥಾನಗಳಿಗೆ ಬರುವಾಗ, ಒಂದು ಶ್ರದ್ಧಾ ಕೇಂದ್ರಕ್ಕೆ ಬರುವಾಗ ಅವನು ಅದಕ್ಕೆ ಸರಿಯಾದಂತಹ ಮಾರ್ಗದಲ್ಲಿ ಬರಬೇಕಾಗುತ್ತದೆ. ದೇವಸ್ಥಾನಕ್ಕೆ ಬರುವಾಗ ಹೇಗೆ ಬರಬೇಕು ಅಂದರೆ, ಪುರುಷನಾದವನು ಧೋತಿಯನ್ನ ಅಂದರೆ ಪಂಚೆಯನ್ನ ಉಟ್ಟಿ ಬರಬೇಕು, ಅಥವಾ ಮಡಿಯನ್ನ ಧರಿಸಿಕೊಂಡು ಬರಬೇಕು ಎಂಬುವಂಥದ್ದು ಶಾಸ್ತ್ರ ಇರುವಂಥದ್ದು. ದೇವರ ಆಲಯಕ್ಕೆ ಬರುವವರೆಗೆ ಹಾಗೆ. ಸ್ತ್ರೀ ಬರುವಾಗ ಹೇಗೆ ಬರಬೇಕು ಅಂದರೆ ಅವಳು ಸೀರೆಯನ್ನ ಉಟ್ಟಿಕೊಂಡು ಬರಬೇಕು. ಮದುವೆಯಾದಂಥವಳು ಸೀರೆಯನ್ನು ಅಲ್ಲಿ ಬರಬೇಕು. ಮದುವೆ ಆಗದೇ ಇದ್ದಂತಹ ಸ್ತ್ರೀ ಅವಳು ಲಂಗ ದಾವಣಿ ಇತ್ಯಾದಿಗಳನ್ನು ಧರಿಸಬೇಕು ಎಂಬುವಂಥದ್ದು ಶಾಸ್ತ್ರ. ಆದರೆ ಇವತ್ತಿನ ದಿವಸ ಏನಾಗಿದೆ, ನಾವು ಪ್ಯಾಂಟು ಶರ್ಟು ಹಾಕ್ಕೊಂಡು ಬರುವಂಥದ್ದು. ಸ್ತ್ರೀಯಾದವಳು ಸಹಿತ ತನ್ನ ಆ ಒಂದು ವಸ್ತ್ರ ಸಮವಸ್ತ್ರವನ್ನು ಬಿಟ್ಟು ಬೇರೆಯಂತಹ ಸಮವಸ್ತ್ರವನ್ನು ಧರಿಸಿಕೊಂಡು ಇವತ್ತಿನ ದೇವಸ್ಥಾನಕ್ಕೆ ಬರ್ತಾ ಇರುವಂಥದ್ದು. ಅದನ್ನು ಬರುವಂಥದ್ದರಿಂದ ಏನಾಗುತ್ತದೆ ಕೇಳಿದ್ರೆ, ಆ ನಿಯಮಗಳನ್ನು ಉಲ್ಲಂಘನೆ ಮಾಡಿದ ಹಾಗಾಯಿತು. ದೇವಸ್ಥಾನದಲ್ಲಿ ಹೀಗೇ ಬರಬೇಕು ಎಂಬುದಾಗಿ ಮೂಲ ಶಾಸ್ತ್ರ ಇದೆ. ಹಾಗಾಗಿ ಆ ಶಾಸ್ತ್ರದ ಮೂಲಕವಾಗಿ ನಾವು ಬರಬೇಕು. ಆ ನಂತರ ದೇವಸ್ಥಾನದ ವರೆಗೆ ಬಂದ ಮೇಲೆ ದೇವಸ್ಥಾನದ ಒಳಗಡೆ ಹೇಗಿರಬೇಕು ನಾವು ಅಂದರೆ, ದೇವಾಲಯದ ದ್ವಾರವನ್ನು ಪ್ರವೇಶವನ್ನು ಮಾಡುವಾಗ ಪುರುಷನಾದವನು ಶರ್ಟನ್ನು ತೆಗೆದು ಒಂದು ವಸ್ತ್ರವನ್ನು ತನ್ನ ದೇಹದ ಮೇಲೆ ಹಾಕಿಕೊಂಡು ಒಳಗಡೆ ಪ್ರವೇಶವನ್ನು ಮಾಡಬೇಕು. ಪ್ರವೇಶವನ್ನು ಮಾಡಿ ಆ ಭಗವಂತನ ಆರಾಧನೆಯಲ್ಲಿ ಮಗ್ನನಾಗಬೇಕು, ನಿರತನಾಗಬೇಕು. ಇವತ್ತಿನ ದಿವಸದಲ್ಲಿ ಏನಾಗುತ್ತದೆ ಅಂದರೆ, ಬಹಳ ದೇವಸ್ಥಾನಗಳಲ್ಲಿ ನಾವು ಕಾಣುತ್ತಾ ಇದ್ದೇವೆ. ಕೆಲವೊಂದಷ್ಟು ದೇವಸ್ಥಾನಗಳಲ್ಲಿ ಈಗ ನಿಯಮವನ್ನು ಮಾಡಿದ್ದಾರೆ, ಜಂಗಮ ದೂರವಾಣಿಯನ್ನ ಹೊರಗಡೆ ಇರಬೇಕು ಅಂತೇಳಿ. ಜಂಗಮ ದೂರವಾಣಿ ಅಂದರೆ ಮೊಬೈಲ್. ಮನುಷ್ಯ ಇವತ್ತು ಹೇಗೆ ಆ ಮೊಬೈಲಿಗೆ ಅಡಾಪ್ಟ್ ಆಗಿದ್ದಾನೆ, ಹೊಂದಿಕೊಂಡಿದ್ದಾನೆ ಅಂದರೆ, ಒಂದು ನಿಮಿಷ ತನ್ನ ಕೈಯಲ್ಲಿ ಮೊಬೈಲ್ ಇಲ್ಲ ಅಂತಾಳಾದರೆ ಏನನ್ನೋ ಕಳೆದುಕೊಂಡಿದ್ದೇನೆ ಹೇಳುವಂಥ ಸ್ಥಿತಿಗೆ ಬಂದು ಮುಟ್ಬಿಟ್ಟಿದ್ದಾನೆ. ಹಿಂದಿನ ಕಾಲದಲ್ಲಿ ಇದು ಯಾವುದು ಇತ್ತೋ, ಯಾವುದು ಇರಲಿಲ್ಲ. ಅದಕ್ಕಾಗಿ ದೇವಸ್ಥಾನಗಳಲ್ಲಿ ಅಷ್ಟು ಒಂದು ಶಾಂತತೆಯಿಂದ ಕೂಡಿಕೊಂಡಿರ್ತಾ ಇತ್ತು. ಆ ದೇವಸ್ಥಾನದ ಒಳಗಡೆ ಹೋದರೆ ತತ್ಕ್ಷಣ ಎಲ್ಲ ಯಾರನ್ನ ನೋಡಬೇಕು, ಹೇಗಿದ್ದಾರೆ ಜನರು ಹೇಳುವಂಥದ್ದಿಲ್ಲ, ಅವನಿಗೆ ಭಾವನೆಗಳು ಬಂದು ಹೋಗ್ತಾ ಇತ್ತು. ನಾವು ಶಾಂತ ರೀತಿಯಲ್ಲಿರಬೇಕು, ಭಗವಂತನ ಇದು ಧ್ಯಾನದ ಕೇಂದ್ರ, ಇಲ್ಲಿ ನಾನು ಧ್ಯಾನವನ್ನು ಮಾಡಬೇಕು, ಯಾರಿಗೂ ತೊಂದರೆಯನ್ನು ಮಾಡಬಾರದು ಹೇಳುವಂಥದ್ದು ಬಂದು ಹೋಗ್ತಾ ಇತ್ತು. ಆದರೆ ಇವತ್ತು ಏನಾಗಿದೆ ಅಂದರೆ, ಆ ಮೊಬೈಲಿಗೆ ತನ್ನ ದೇಹವನ್ನು ಅರ್ಪಣೆಯನ್ನು ಮಾಡಿಕೊಂಡಿದ್ದಕ್ಕೆ ಏನಾಗಿದೆ ಅಂದರೆ, ಆ ಒಂದು ನಿಮಿಷಗಳ ಕಾಲವೂ ಸಹಿತ ಮನುಷ್ಯ ಮೊಬೈಲನ್ನು ಬಿಟ್ಟಿರ್ತಾ ಇಲ್ಲ. ದೇವಸ್ಥಾನಕ್ಕೆ ಬರುವುದು ಏನಕ್ಕೆ?
ಭಗವಂತ, ನಾನು ಮಾಡಿದಂತಹ ಪಾಪಕರ್ಮಗಳನ್ನು ನಿವಾರಣೆಯನ್ನ ಮಾಡಿ ಒಳ್ಳೆಯ ಮಾರ್ಗದಲ್ಲಿ ನಡಿಲಿಕ್ಕೆ ದಾರಿಯನ್ನ ತೋರಿಸು, ನನಗೆ ಮುಕ್ತಿ ಹೇಳುವಂಥದ್ದನ್ನು ಕೊಡಿಸು, ನನಗೆ ಕೆಲವೊಂದಷ್ಟು ಆಸೆಗಳಿದೆ, ಆ ಆಸೆಗಳನ್ನು ಈಡೇರಿಸು ಎಂಬುದಾಗಿ ಭಗವಂತನ ಕೇಳಲಿಕ್ಕೆ ಬರ್ತೇವೆ. ಆ ಭಗವಂತನಲ್ಲಿ ಕೇಳಲಿಕ್ಕೆ ಬಂದಾಗ ನಾವೇನು ಮಾಡಬೇಕು? ಭಕ್ತಿಯಲ್ಲಿರಬೇಕು. ಆ ಭಕ್ತಿಯೇ ಇಲ್ಲದೇನೆ ನಮ್ಮ ನಮ್ಮ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಬಂದು ದೇವರ ದರ್ಶನವನ್ನು ಪಡೆದರೆ ಏನಾಗುತ್ತದೆ? ಕೇಳಿದ್ರೆ ಏನಾಗುತ್ತದೆ ಭಗವಂತನಲ್ಲಿ? ಅದು ನಾವು ಕೇಳಿದಂತಕ್ಕೆ ಸರಿಯಾದಂತಹ ಫಲ ಸಿಗುವುದಿಲ್ಲ. ದೇವರ ಆಲಯ ಒಳಗಡೆ ಪ್ರವೇಶಿಸಿದ ನಂತರ ಇವೆಲ್ಲವನ್ನ ಬಂದಿಡಬೇಕು. ಭಗವಂತನ ಆರಾಧನೆಯಲ್ಲಿ ನಮ್ಮ ಮನಸ್ಸನ್ನ ನಿರತಗೊಳಿಸಬೇಕು. ನಮ್ಮಿಂದ ಯಾರಿಗೂ ತೊಂದರೆ ಆಗಕೂಡದು. ಏನು ಆಗಿದೆ ಕೇಳಿದ್ರೆ, ಇವತ್ತಿನ ದಿವಸ ನಾವು ತೊಂದರೆ ಮಾಡ್ತಾ ಇರೋದು ಅಲ್ಲದೇನೆ ಇನ್ನೊಬ್ಬರಿಗೂ ತೊಂದರೆಯನ್ನ ಕೊಡ್ತಾ ಇದ್ದೇವೆ. ಒಂದು ಮಾತಿದೆ, ಕೋತಿ ತಾನು ಕೆಟ್ಟಿದ್ದಲ್ಲದೆ ವನವನ್ನ ಕೆಡಿಸಿತ್ತು ಎಂಬುದಾಗಿ. ನಾವು ಏನೋ ಒಂದು ಮೊಬೈಲನ್ನು ಆಡ್ತಾನೋ ಅಥವಾ ಮಾತನಾಡ್ತಾ ಇರೋದು ಒಂದಲ್ಲದೇ ಇನ್ನೊಬ್ಬರನ್ನೆಯೂ ಸಹಿತ ಅದರಲ್ಲಿ ನಿರತರಾಗುವಾಗೆ ಮಾಡಿಬಿಡುತ್ತೇವೆ. ಅವನು ಭಕ್ತಿಯಿಂದ ಬಂದಿರ್ತಾನೆ, ಅವನ ಭಕ್ತಿಯನ್ನು ನಾವು ಕಿತ್ತುಕೊಳ್ಳುತ್ತೇವೆ. ಹಾಗೆ ಮಾಡಿದ್ರೆ ಏನಾಗುತ್ತದೆ ಅಂದರೆ, ನೀವು ದೇವಸ್ಥಾನಕ್ಕೆ ಬಂದಿದ್ದು ಪ್ರಯೋಜನ ಇಲ್ಲದೆ ಆಯಿತು, ಮತ್ತು ಪಾಪಕರ್ಮಗಳ ದೇವತಾ ಕೇಂದ್ರಕ್ಕೆ ಹೋಗಿಯೇ ಪಾಪಕರ್ಮಗಳು ಮಾಡಿದ ಹಾಗಾಯಿತು. ಯಾಕೆಂದ್ರೆ ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಬಂದವನು ತನ್ನ ಧ್ಯಾನ ನಿರತನಾಗಿರ್ತಾನೆ, ಭಗವಂತನನ್ನ ಕಾಣಲಿಕ್ಕೆ ಬಂದು ಕುಳಿತಿರ್ತಾನೆ. ಆಗ ಅವನ ಧ್ಯಾನದಲ್ಲಿದ್ದಾಗ ನಾವು ಹೋಗಿ ಗಲಾಟೆಯನ್ನು ಮಾಡುವಂಥದ್ದು ಅಥವಾ ಇಲ್ಲಗಿದ್ರೆ ಯಾವುದೋ ಒಂದು ವಿಚಾರದ ಬಗ್ಗೆ ದೊಡ್ಡದಾಗಿ ಮಾತನಾಡುವಂಥದ್ದು ಅದೆಲ್ಲವನ್ನ ಮಾಡಿದಾಗ ಏನಾಗುತ್ತದೆ, ಅವನ ಜ್ಞಾನ ಹೇಳುವಂಥದ್ದು, ಅವನ ಧ್ಯಾನ ಹೇಳುವಂಥದ್ದು ಹೋಗ್ಬಿಡುತ್ತದೆ. ಆಗ ಆ ಪಾಪಕ್ಕೂ ನಾವು ಗುರಿಯಾಗುತ್ತೇವೆ. ಹಾಗಾಗಿ ದೇವಸ್ಥಾನದಲ್ಲಿ ಅದಕ್ಕಾಗಿ ಬೋರ್ಡನ್ನು ಹಾಕಿರ್ತಾರೆ, ಶಾಂತತೆಯನ್ನ ಕಾಪಾಡಿಕೊಳ್ಳಿ ಎಂಬುದಾಗಿ. ಯಾಕೆ ಸುಮ್ಮನೆ ಅಲ್ಲ, ಮೂಲ ಬಿಂಬಕ್ಕೂ ನೀವು ಮಾಡಿದಂತಹ ಒಂದು ಕೆಟ್ಟ ಕೆಲಸದಿಂದ ಮೂಲ ಬಿಂಬದಲ್ಲಿರತಕ್ಕಂಥ ದೇವರಿಗೂ ಸಹಿತ ತೊಂದರೆಯಾಗುತ್ತದೆ ಹೇಳುವಂಥದ್ದು. ದೇವರು ಸಾನ್ನಿಧ್ಯದಲ್ಲಿದ್ದಾಗ ಶಾಂತತೆ ಬೇಕಾಗುತ್ತದೆ. ಭಗವಂತನನ್ನ ಕಾಣಲಿಕ್ಕೆ ಶಾಂತತೆ ಬೇಕು, ಭಕ್ತಿ ಬೇಕು, ಧ್ಯಾನ ಬೇಕು. ಧ್ಯಾನ ನಿರತರಾಗಿದ್ದಾಗ ಮಾತ್ರ ಭಗವಂತನನ್ನ ಕಾಣಲಿಕ್ಕೆ ಸಾಧ್ಯ. ಋಷಿಮುನಿಗಳಿಗೆ ಹೇಗೆ ಮತ್ತೆ ದೇವರು ಪ್ರತ್ಯಕ್ಷನಾಗಿದ್ದದ್ದು ಅಂದರೆ, ಅವರು ಧ್ಯಾನ ನಿರತರಾಗಿ ಕುಳಿತುಕೊಂಡು ತಮ್ಮ ಇಂದ್ರಿಯಗಳನ್ನು ನಿಗ್ರಹದಲ್ಲಿಟ್ಟುಕೊಂಡು ಭಗವಂತನನ್ನ ಆರಾಧನೆಯನ್ನು ಮಾಡ್ತಾ ಇದ್ರು.
ಆದರೆ ದುರ್ದೈವದ ಸಂಗತಿ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗುವಾಗ ಸುಮ್ಮನೆ ಯಾವುದೋ ಒಂದು ಕಾಟಾಚಾರಕ್ಕೆ ಕೆಲವೊಂದಷ್ಟು ಜನ ದೇವಸ್ಥಾನಗಳಿಗೆ ಹೋಗುತ್ತಾ ಇದ್ದಾರೆ. ಹಿರಿಯರ ಒತ್ತಡ, ತಂದೆ ತಾಯಿಯರ ಒತ್ತಡ, ಇದರಿಂದ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಹೋದರೆ ಭಕ್ತಿಯಿಂದ ಹೋಗುತ್ತೇವೆ, ಭಕ್ತಿಯಿಂದ ಹೋಗುವುದಿಲ್ಲ. ಕಳಕಳಿಯಾಗಿ ಕೇಳುವಂಥದ್ದು ಏನು ಅಂದರೆ, ಕೊನೆಯ ಪಕ್ಷದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗುತ್ತೀರಾ, ಹೋಗಿ, ಹೋಗುವುದು ಬೇಡ ಅಂತಳಲ್ಲ, ಹೋದರೆ ಭಕ್ತಿಯಿಂದ ಹೋಗಬೇಕು. ಒಂದು ಪಕ್ಷದಲ್ಲಿ ತಾವು ಭಕ್ತಿಯಿಂದ ಹೋಗದೆ ಇದ್ದರೆ ಪಕ್ಕದಲ್ಲಿರತಕ್ಕಂತಹ ವ್ಯಕ್ತಿಯ ಧ್ಯಾನಕ್ಕೆ ತೊಂದರೆಯನ್ನು ಕೊಡಬೇಡಿ. ಹಾಗೆ ದೇವಸ್ಥಾನಕ್ಕೆ ಬರುವಾಗಲೂ ಸಹಿತ ಕೆಲವೊಂದಷ್ಟು ಸಮವಸ್ತ್ರವನ್ನ ಕಡ್ಡಾಯವಾಗಿ ಧರಿಸಿ ಬರಬೇಕು. ದೇವಸ್ಥಾನದ ನಿಯಮಗಳನ್ನು ಉಲ್ಲಂಘನೆಯನ್ನು ಮಾಡಬಾರದು. ಸಮವಸ್ತ್ರವನ್ನು ಧರಿಸಿ ದೇವಸ್ಥಾನಕ್ಕೆ ಬರುವಂಥದ್ದು. ಆದರೆ ಇವತ್ತಿನ ದಿವಸ ಮನುಷ್ಯ ತನ್ನ ಚಂದವನ್ನ ನೋಡಿಸಿಕೊಳ್ಳಲು, ನಾಲ್ಕು ಜನರಿಗೆ ಚಂದವಾಗಿ ಕಾಣಿಸಿಕೊಳ್ಳಲು ತನ್ನ ಸಮವಸ್ತ್ರವನ್ನ ದೇವಸ್ಥಾನಕ್ಕೆ ಕೆಲವೊಂದಷ್ಟು ಸಮವಸ್ತ್ರವನ್ನೆಲ್ಲವನ್ನ ಬಿಟ್ಟು ಅವನು ಬೇರೆಯ ಮಾರ್ಗದತ್ತ ಸಾಗುತ್ತಾ ಇದ್ದಾನೆ. ಹಾಗಾಗಿ ಏನು ದೇವಸ್ಥಾನದ ನಿಯಮಗಳಿರ್ತದೆಯೋ ಆ ನಿಯಮಗಳನ್ನು ಖಂಡಿತವಾಗಿ ಉಲ್ಲಂಘನೆಯನ್ನು ಮಾಡದಿದ್ದೇನೆ ಅದನ್ನು ಪಾಲನೆಯನ್ನು ಮಾಡಿ ಎಂಬುದಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಇನ್ನು ಎರಡನೆಯದು ಯಾವುದು ಅಂದರೆ, ನಾವು ದೇವಾಲಯದ ಒಳಗಡೆ ಹೋಗುತ್ತೇವೆ, ಅಲ್ಲಿ ಮೂರ್ತಿಯನ್ನ ನಿಲ್ಲಿಸಿ ಪ್ರತಿಷ್ಠೆಯನ್ನು ಮಾಡಿರ್ತಾರೆ. ಅದನ್ನು ನಾವು ಇವತ್ತಿನ ದಿವಸ ಬಹಳ ಕಾಣ್ತಾ ಇದ್ದೇವೆ. ಏನನ್ನಂದರೆ ಅಲ್ಲಿ ಬೋರ್ಡನ್ನು ಹಾಕಿರ್ತಾರೆ, ದೇವಸ್ಥಾನದ ಆಡಳಿತ ಮಂಡಳಿ ಅಥವಾ ಅಲ್ಲಿ ಅರ್ಚಕರ ಇಂದ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ದೇವರನ್ನ ಮುಟ್ಟಿ ಯಾರು ನಮಸ್ಕರಿಸಬಾರದು ಎಂಬುದಾಗಿ ಬೋರ್ಡ್ ಇರ್ತದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂದರೆ, ನಾವು ಮನೆಯಿಂದ ಹೊರಟಿದ್ದೇವೆ ದೇವಸ್ಥಾನಕ್ಕೆ. ಹೊರಡುವಾಗ ಏನು ಮಾಡ್ತೇವೆ? ಮನೆಯಿಂದ ಹೊರಗಡೆ ಬರುವಾಗ ನಮ್ಮ ಪಾದರಕ್ಷೆಯನ್ನು ಬಳಸ್ತೇವೆ, ಚಪ್ಪಲಿಯನ್ನು ಹಾಕ್ಕೊಳ್ಳುತ್ತೇವೆ. ಆ ನಂತರ ದೇವಸ್ಥಾನ ಎಲ್ಲೆಲ್ಲೋ ಸುತ್ತುಕೊಂಡು ಬರ್ತೇವೆ. ದೇವಸ್ಥಾನದ ಮುಂದೆ ಬಂದು ಏನು ಮಾಡ್ತೇವೆ? ಕಾಲನ್ನು ತೊಳೆದ್ಬಿಟ್ಟು ದೇವಸ್ಥಾನದೊಳಗಡೆ ಪ್ರವೇಶವನ್ನು ಮಾಡಿ ದೇವರನ್ನು ಮುಟ್ಟುಬಿಡ್ತೇವೆ. ಸಣ್ಣ ಉದಾಹರಣೆ ನೋಡಿ, ಒಂದು ವ್ಯಕ್ತಿ ಆಸ್ಪತ್ರೆಗೆ ಸೇರಿದ್ದಾನೆ ಅಂತ ಹೇಳಿದ್ರೆ, ಅವನಿಗೆ ಯಾವುದೋ ಒಂದು ಕ್ರಿಟಿಕಲ್ ಸ್ಥಿತಿ ಇದೆ ಅಂತ ಹೇಳಿದ್ರೆ, ಅವನನ್ನು ಶಸ್ತ್ರಚಿಕಿತ್ಸೆಯನ್ನು ಮಾಡಲಿಕ್ಕೆ, ಅಂದರೆ ಆಪರೇಷನ್ ಮಾಡಲಿಕ್ಕೆ ಎಷ್ಟು ಶುಭ್ರತೆಯಿಂದ ಕರೆದುಕೊಂಡು ಹೋಗುತ್ತಾರೆ. ಅವನ ದೇಹದ ಮೇಲೆ ಇರತಕ್ಕಂಥ ವಸ್ತುಗಳೆಲ್ಲವನ್ನ ಹೊರಗಡೆ ಬಿಚ್ಚಿಟ್ಟಿಸು ಅವನ ದೇಹದ ಮೇಲೆ ಯಾವ ವಸ್ತುಗಳು ಇರದೇನೆ ನಿರಾಕಾರವಾಗಿ ಅವನಿಗೆ ಯಾವುದೇ ಒಂದು ವಸ್ತುಗಳು ದೇಹದ ಮೇಲೆ ಇರದೇನೆ ಅದನ್ನು ಇಟ್ಟು ಬಿಟ್ಟು ಶಾಂತ ರೀತಿಯಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಮಾತನಾಡಿಕೊಳ್ಳದೇನೆ ಅವರನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಶಸ್ತ್ರದ ಆಲಯದ ಒಳಗಡೆ ತೆಗೆದುಕೊಂಡು ಹೋಗುತ್ತಾರೆ. ಅದೇ ರೀತಿಯಾಗಿ ದೇವಸ್ಥಾನವೂ ಸಹಿತ ಆ ಒಂದು ಹೋಲಿಕೆಯಲ್ಲ. ಏನನ್ನ ಅಂದ್ರೆ ಒಂದು ಉದಾಹರಣೆ ತಮಗೆ ಕೊಟ್ಟಿದ್ದು, ಅಷ್ಟು ಶಾಂತತೆ ಇರಬೇಕು ಹೇಳುವಂಥದ್ದು. ಅದೇ ರೀತಿಯಾಗಿ ದೇವಾಲಯವೂ ಸಹಿತ ಅಷ್ಟು ಶಾಂತತೆಯಲ್ಲಿರಬೇಕು. ಯಾಕೆ ಅಂದರೆ ವಿಗ್ರಹ ಮೂರ್ತಿಗೆ, ಆ ವಿಗ್ರಹಕ್ಕೆ ಒಂದು ಬಿಂಬ ಹೇಳುವಂಥದ್ದು, ದೇವರ ಬಿಂಬ ವಿಗ್ರಹ. ಆ ವಿಗ್ರಹವನ್ನ ಸುಮ್ಮನೆ ಅಲ್ಲಿ ಇಟ್ಟಿರುವುದಿಲ್ಲ. ನಾನು ಆಗ ಹೇಳಿದ ಹಾಗೆ ಆ ವಿಗ್ರಹಕ್ಕೆ ಕೆಲವೊಂದಷ್ಟು ನಿಯಮಗಳಿದೆ. ಅದನ್ನ ತಾಂತ್ರಿಕರು ಅರ್ಚಕ ಪ್ರಭಾವೇಣ ಎಂಬುದಾಗಿ ಬರುತ್ತದೆ. ಒಂದು ದೇವಾಲಯ ಸರಿಯಾದಂತಹ ಸ್ಥಿತಿಯಲ್ಲಿ ನಡೆದುಕೊಂಡು ಹೋಗಬೇಕು, ಅದು ಉನ್ನತವಾಗಿರಬೇಕು. ಆ ದೇವಾಲಯದಲ್ಲಿರತಕ್ಕಂತಹ ಶಿಲೆ, ಮೂರ್ತಿ, ವಿಗ್ರಹ ಹೇಳುವಂಥದ್ದು ಶಕ್ತಿಶಾಲಿಯಾಗಬೇಕು ಅಂತಾಳಾದರೆ ಹೇಗೆ ಅಂದರೆ ಅರ್ಚಕ ಪ್ರಭಾವೇಣ, ಅರ್ಚಕನ ಪ್ರಭಾವದಿಂದ ಎಂಬುದಾಗಿ. ಅಂದರೆ ಆ ದೇವಾಲಯದ ಅರ್ಚಕರಿಂದ ಶಕ್ತಿ ಹೆಚ್ಚುತ್ತಾ ಹೋಗುತ್ತದೆ. ಯಾಕೆಂದ್ರೆ ಅವರು ಬೆಳಗ್ಗೆ ಎದ್ದು ಸ್ನಾನ ಕರ್ಮಗಳನ್ನು ಮಾಡಿ ಮಡಿಯಲ್ಲಿ ಬಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೆ. ಮಡಿ ಎಂಬುದಾಗಿ ನಾವು ಹೇಳುತ್ತೇವೆ. ಮಡಿ ಅಂದರೆ ಕೆಲವೊಂದಷ್ಟು ಜನರಿಗೆ ಅದಕ್ಕೆ ಗೊತ್ತಿಲ್ಲ, ಮಡಿ ಅಂದರೆ ಏನು ಅಂತ ಹೇಳಿ. ಮಡಿ ಅಂದರೆ ಶುಭ್ರತೆಯಲ್ಲಿ ಬಂದು, ಶುಚಿಯಲ್ಲಿ ಬಂದು, ನಾವು ಶುಚಿ ಇಲ್ವಾ ಅಂತಲ್ಲ, ಹಾಗಲ್ಲ, ಸ್ನಾನ ಕರ್ಮಗಳನ್ನು ಮಾಡಿ ಒಂದು ಬಟ್ಟೆಯನ್ನ, ವಸ್ತ್ರವನ್ನ ಧರಿಸಿ ಆ ಹಿಂದಿನ ದಿವಸ ಆ ಮಡಿಯನ್ನ ತೊಳೆದು ಹಾಕಿ ಅದನ್ನ ಒಣಸಿಕೊಂಡು ಯಾವ ಹೊರಗಡೆಯೂ ಯಾವ ವ್ಯಕ್ತಿಯನ್ನು ಮುಟ್ಟಿಸಿಕೊಳ್ಳದೇನೆ ಅದನ್ನ ಉಟ್ಟುಕೊಂಡು ಬಂದು ಆಲಯದ ಒಳಗಡೆ ಇರುವಂಥದ್ದನ್ನು ಮಡಿ ಎಂಬುದಾಗಿ ಹೇಳುತ್ತೇವೆ. ಇದು ಇಲ್ಲಿ ತಾವು ಅನ್ಯತಾ ಭಾವಿಸಬಾರದು. ಇಲ್ಲಿ ನಾವು ಅವರನ್ನ ಮುಟ್ಟುಕೊಂಡ್ರೆ ಏನಾಗುತ್ತದೆ, ಅಸ್ಪೃಶ್ಯತೆನಾ, ಅವರು ಏನು ದೊಡ್ಡವರ, ನಾವು ಏನು ಹೇಗೆ, ಆ ರೀತಿಯಲ್ಲ. ಅದು ಒಂದಷ್ಟು ಸಂಪ್ರದಾಯ, ಕೆಲವೊಂದಷ್ಟು ಕಲ್ಚರ್ ಎಂಬುದಾಗಿ ನಾವು ಹೇಳ್ತೇವೆ. ಅವರವರ ಧರ್ಮಕ್ಕೆ ಒಂದಷ್ಟು ನಿಯಮ ಬದ್ಧತೆಗಳಿದೆ. ನಮ್ಮ ಋಷಿಮುನಿಗಳು ಕೆಲವೊಂದಷ್ಟು ನಿಯಮಗಳನ್ನು ಹಾಕಿಕೊಟ್ಟಿದ್ದಾರೆ. ಬ್ರಾಹ್ಮಣರು ಹೀಗೇ ಇರಬೇಕು ಎಂಬುದಾಗಿ, ದೇವತಾರಾಧನೆಯನ್ನು ಮಾಡುವಂತಹ ಅರ್ಚಕರು ದೇವಸ್ಥಾನದಲ್ಲಿ ಹೀಗೇ ಇರಬೇಕು ಎಂಬುದಾಗಿಯೂ ಒಂದಷ್ಟು ನಿಯಮಗಳಿದೆ. ಆ ವಿಗ್ರಹದಲ್ಲಿ ಶಕ್ತಿಯನ್ನ ನಿತ್ಯ ಅರ್ಚಕರು ತುಂಬುತ್ತಾ ಇರುತ್ತಾರೆ. ಹೇಗೆ ಅಂದರೆ ನಿತ್ಯ ಅಭಿಷೇಕಾದಿಗಳನ್ನು ಮಾಡಿ, ಪೂಜಾ ಕೈಂಕರ್ಯಗಳನ್ನು ಮಾಡಿ, ನೈವೇದ್ಯಗಳನ್ನು ಮಾಡುವುದರಿಂದ ದಿನದಿಂದ ದಿನಕ್ಕೆ ಆ ಮೂರ್ತಿಗಳಲ್ಲಿ ಶಕ್ತಿ ಅಭಿವೃದ್ಧಿಯತ್ತ ಸಾಗುತ್ತದೆ ಎಂಬುವಂತಹ ದೃಷ್ಟಿಯಿಂದ ಅದನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ನಾವು ಹೊರಗಡೆಯಿಂದ ಬಂದು ನಾವು ವಸ್ತ್ರವನ್ನು ಧರಿಸಿಕೊಂಡು ಹೊರಗಡೆ ಎಲ್ಲೆಲ್ಲೋ ಹೋಗಿ ಬಂದಿರ್ತೇವೆ, ಸ್ನಾನ ಕರ್ಮಾದಿಗಳನ್ನು ಮಾಡದಾಗಿದ್ದೇನೆ, ಕಾಲನ್ನು ಶುದ್ಧತೆಯನ್ನು ಮಾಡಿಕೊಳ್ಳುತ್ತೇವೆ. ದೇಹದಲ್ಲಿ ಕಾಲು ಒಂದೇ ಶುದ್ಧತೆಯನ್ನು ಮಾಡಿಕೊಂಡು ಬಿಟ್ಟರೆ ಇಡೀ ದೇಹ ಪವಿತ್ರವಾಗಿ ಹೋಯ್ತು? ಖಂಡಿತ ಇಲ್ಲ. ಹಾಗಾಗಿ ನಾವು ಬಂದು ಆ ತಕ್ಷಣ ನಮ್ಮ ಒಂದು ಭಕ್ತಿಗೆ ಆ ಮೂರ್ತಿಯನ್ನ ಮುಟ್ಟಬಾರದು. ಹೊರಗಡೆಯಿಂದ ಆ ಭಗವಂತನನ್ನ ಮುಟ್ಟಿದರೆ, ಆ ವಿಗ್ರಹವನ್ನ ಮುಟ್ಟಿದ್ರೆ ನಮಗೆ ಪುಣ್ಯ ಪ್ರಾಪ್ತಿಯೋ? ಖಂಡಿತ ಇಲ್ಲ. ಅಂತಹ ಯೋಚನೆಗಳಿದ್ರೆ ದಯವಿಟ್ಟು ತಮ್ಮ ಮನಸ್ಸಿನಿಂದ ಅದನ್ನು ತೆಗೆದುಹಾಕಬೇಕು. ದೇವರನ್ನ ಸ್ಪರ್ಶವನ್ನ ಮಾಡಿದರೆ ಮಾತ್ರ ಪುಣ್ಯ ಹೇಳುವಂಥದ್ದನ್ನು ಇಟ್ಟುಕೊಡೋದು. ಎಲ್ಲಿ ನಿಂತುಕೊಂಡಾದರೂ ಸಹಿತ ಕೈ ಮುಕ್ಕೊಂಡು ಭಗವಂತನ ಧ್ಯಾನವನ್ನ ಮಾಡಿದ್ರೆ ಅಲ್ಲಿಯೇ ಪ್ರಾಪ್ತಿಯಾಯಿತು ಪುಣ್ಯ. ಅದಕ್ಕಾಗಿ ಸಾರಿ ಸಾರಿ ಎಲ್ಲದರಲ್ಲೂ ಹೇಳಿದ್ದು, ಶಾಸ್ತ್ರದಲ್ಲಿಯೂ ಮಂತ್ರದಲ್ಲಿಯೂ ಹೇಳುವಂಥದ್ದು ಭಕ್ತಿ ಶ್ರದ್ಧೆ. ಮಂತ್ರದಲ್ಲಿ ಇದೆ ಶ್ರದ್ಧಯಾಧೇಯಂ ಶ್ರಿಯಾಧೇಯಂ ಎಂಬುದಾಗಿದೆ. ಶ್ರದ್ಧೆಯಿಂದ ಮನುಷ್ಯ ದೇವರ ಆರಾಧನೆಯನ್ನ ಮಾಡಿದ ಅಂತಳಾದ್ರೆ ಅಲ್ಲಿಯೇ ಭಗವಂತ 100ಕ್ಕೆ 0.5% ಅಂದ್ರೆ 50% ಅವನಿಗೆ ಪುಣ್ಯ ಪ್ರಾಪ್ತಿಯಾಯಿತು ಹೇಳೋದು ಹಾಗೆ. ಹಾಗಾಗಿ ದೇವರ ವಿಗ್ರಹವನ್ನ ಯಾವ ದೇವಾಲಯಕ್ಕೆ ಹೋದರೂ ಸಹಿತ, ನಮ್ಮ ದೇವಾಲಯ ಆಗಲಿ ಅಥವಾ ಯಾವುದೇ ಒಂದು ದೇವಾಲಯಕ್ಕೆ ತಾವು ಹೋದ್ರೂ ಅಲ್ಲಿ ದೇವರನ್ನ ಸ್ಪರ್ಶಿಸಿ ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು ಎಂಬುವಂಥದ್ದು. ಆ ನಂತರ ದೇವಸ್ಥಾನದಲ್ಲಿ ನಾವು ದೇವತರ ಹೋದ ತಕ್ಷಣ ದೇವರಿಗೆ ಪುಷ್ಪ ಫಲಪುಷ್ಪಾದಿಗಳನ್ನ ಕೊಡುತ್ತೇವೆ. ಅಂದರೆ ಮನೆಯಿಂದ ಹಣ್ಣು ಕಾಯಿಯನ್ನು ತೆಗೆದುಕೊಂಡು ಹೋಗುತ್ತೇವೆ, ಅಥವಾ ಆ ದೇವಸ್ಥಾನದ ಆವಾರದಲ್ಲಿ ಇರುತ್ತದೆ, ಅದನ್ನು ತೆಗೆದುಕೊಳ್ಳುತ್ತೇವೆ. ತೆಗೆದುಕೊಂಡು ಅದನ್ನು ಏನು ಮಾಡ್ತೇವೆ ನಾವು, ಶುಚಿಯನ್ನ ಅವರು ಮಾಡಿರ್ತಾರೋ ಇಲ್ಲವೋ, ನಾವು ಕೆಲವೊಂದಷ್ಟು ಜನರಿಗೆ ಗೊತ್ತಿಲ್ಲ, ಶುಚಿಯನ್ನು ಮಾಡಿಕೊಡಬೇಕು. ಯಾಕೆಂದ್ರೆ ಆ ತೆಂಗಿನಕಾಯಿ ಎಲ್ಲಿಂದೋ ನಾಳಿಕೇರ ಕಲ್ಪವೃಕ್ಷ ಪವಿತ್ರವೇ, ಆದರೆ ಅದು ಎಲ್ಲಿಂದನೋ ಬಂದಿರುತ್ತೆ, ಯಾವುದೋ ಒಂದು ಗಾಡಿಯಲ್ಲಿ ಬರುವಂಥದ್ದು, ಎಲ್ಲೋ ಕೆಳಗಡೆ ಭೂಮಿಯ ಮೇಲೆ ಕೆಳಗಡೆ ಎಲ್ಲ ಬಿದ್ದು ಯಾವುದೋ ಒಂದು ಗಲೀಜಾದಂಥ ದೇಹದಲ್ಲಿ ಬಿದ್ದಿರುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಭಗವಂತನನ್ನ ಆಲಯದಲ್ಲಿ ನಾವು ಶುಚಿಯಿಂದ ಪ್ರತಿಷ್ಠೆಯನ್ನು ಮಾಡಿರ್ತೇವೆ. ಹಾಗಾಗಿ ಆ ಎಲ್ಲ ಪೂಜಾ ಕೈಂಕರ್ಯದ ವಸ್ತುವನ್ನ ಶುಚಿಯನ್ನಗೊಳಿಸಿ, ಅಂದ್ರೆ ನೀರಿನಲ್ಲಿ ತೊಳೆದು ಆ ನಂತರ ಭಗವಂತನಿಗೆ ಅರ್ಪಣೆಯನ್ನು ಮಾಡುವಂಥದ್ದು. ಅರ್ಪಣೆಯನ್ನು ನಾವು ಮಾಡ್ತೇವೆ. ಅರ್ಪಣೆಯನ್ನು ಹೇಗೆ ಮಾಡ್ತೇವೆ ಅಂದರೆ ದೇವಸ್ಥಾನದ ಆವಾರದ ಗರ್ಭಗುಡಿಯ ಹತ್ತಿರ ಹೋಗಿ ತೆಗೆದುಕೊಂಡು ಹೋಗಿ ಕೊಡಬಾರದು, ಇಡಬೇಕು. ಯಾಕೆ ಅಂದರೆ ನಾವು ಕೆಲವೊಂದಷ್ಟು ಮಾಡ್ತೇವೆ, ಅರ್ಚಕರ ತೆಗೆದುಕೊಳ್ಳಿ ಎಂಬುದಾಗಿ ಅರ್ಚಕರ ಕೈ ಹತ್ತಿರ ಕೊಡ್ತೇವೆ, ಅರ್ಚಕರ ಕೈಯಲ್ಲಿ ಹಿಡಿಸ್ತೇವೆ.
ಅದು ತಪ್ಪು. ಇಡಬೇಕು, ನೆಲದ ಬುಡದಲ್ಲಿ ಇಡಬೇಕು. ಆ ಗರ್ಭಗುಡಿಯ ಬಾಗಿಲಿನ ಹತ್ರ, ಬಾಗಿಲಿನ ಹೊರಗಡೆ ನಾವು ತಂದಂತಹ ವಸ್ತುವನ್ನು ಇಡಬೇಕು, ಕೆಳಗಡೆ ಇಟ್ಟು ಅದನ್ನು ಕೊಡಬೇಕು. ಯಾಕೆ ಅಂದರೆ ಅರ್ಚಕರು ನಾನು ಹೇಳಿದ ಹಾಗೆ ಮಡಿಯಲ್ಲಿರುತ್ತಾರೆ. ಈಗ ಹೇಗೆ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳು ಮುಖ್ಯವಾಗಿರುತ್ತದೆಯೋ, ಹೇಗೆ ಶಕ್ತಿ ಮುಖ್ಯವಾಗಿರುತ್ತದೆ ದೇವರಿಗೆ, ನಿತ್ಯ ಅಭಿಷೇಕ ನೈವೇದ್ಯ ಪುಷ್ಪಗಳನ್ನು ಹಾಕಿ ಮಾಡುವುದರಿಂದ ದೇವರು ಒಂದು ಸಾನ್ನಿಧ್ಯವನ್ನು ಹೊಂದುತ್ತಾ ಹೋಗುತ್ತಾನೆ, ಅಷ್ಟೇ ಮಡಿ ಹೇಳುವಂಥದ್ದು, ಶುಭ್ರತೆ ಹೇಳುವಂಥದ್ದು ಮುಖ್ಯವಾಗಿರುತ್ತದೆ. ಎಷ್ಟು ಅರ್ಚಕರು ಶುಭ್ರತೆಯಿಂದ ಕೂಡಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೋ ಅಲ್ಲಿ ದೇವರ ಸಾನ್ನಿಧ್ಯ ಇರುತ್ತದೆ. ಹಾಗಾಗಿ ನಾವು ಹಣ್ಣು ಕಾಯನ್ನು ಅರ್ಚಕರ ಹಸ್ತದಲ್ಲಿ ಇಡದೇನೆ, ಕೈಯಲ್ಲಿ ಇಡದೇನೆ, ಕೆಳಗಡೆ ಇಟ್ಟು ಅವರನ್ನ ಸ್ಪರ್ಶಿಸದೇನೆ, ಅವರನ್ನ ಮುಟ್ಟದೇನೆ ದೂರಿಂದ ನಮಸ್ಕರಿಸಿ ಆ ಭಗವಂತನ ಆರಾಧನೆಯಲ್ಲಿ ತೊಡಗಿದಾಗ ಆ ನಾವು ಮಾಡಿದಂಥ ಪೂಜೆ ಹೇಳುವಂಥದ್ದು ಸಂಪೂರ್ಣ ಫಲ ಹೇಳುವಂಥದ್ದು ಪ್ರಾಪ್ತಿಯಾಗುವಂಥದ್ದು. ಆ ನಂತರ ಮತ್ತೊಂದು ಕೆಲವೊಂದಷ್ಟು ಜನರ ಪ್ರಶ್ನೆ ನನಗೂ ಬಂದಿರುವಂಥದ್ದು, ಭದ್ರಕಾಳಿ ಅಂದರೆ ಯಾವುದು ಎಂಬುದಾಗಿ. ನಾವು ಪಾರ್ವತಿ ದೇವಿಯನ್ನ ಮೂರು ರೀತಿಯಲ್ಲಿ ತೆಗೆದುಕೊಳ್ಳುತ್ತೇವೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬುದಾಗಿ ಹೇಳುತ್ತೇವೆ. ಮಹಾಕಾಳಿ ಎಂಬುದಾಗಿ ನಾವು ಹೇಳಿದ್ವಿ ಅಲ್ವಾ? ಮೂರು ರೀತಿಯ ಅವತಾರ ಪಾರ್ವತಿಯದ್ದು ಹೇಳಿ. ಮಹಾಕಾಳಿ ಎಂಬುದಾಗಿ, ಮಹಾಕಾಳಿ ಅಂದರೆ ಕಾಳಿಯಲ್ಲಿ ಬೇರೆ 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 ಆದಂತಹ ವಿಧಗಳಿದೆ. ಮಹಾಕಾಳಿ, ಸ್ಮಶಾನ ಕಾಳಿ, ಭದ್ರಕಾಳಿ, ಹೀಗೆ ಬೇರೆ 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 ಆದಂತಹ ರೀತಿಯಲ್ಲಿ. ಈ ಸ್ಮಶಾನ ಕಾಳಿಯಾದಂಥವಳು ರುಂಡಮಾಲಾಧಾರಳಾಗಿ, ರುಂಡಮಾಲ ಅಂದರೆ ಮನುಷ್ಯನ ತಲೆಬುರುಡೆಯ ಅಂತಹ ಇದನ್ನು ತನ್ನ ದೇಹಕ್ಕೆ ಮಾಲೆಯನ್ನು ಮಾಡಿಕೊಂಡು, ಮನುಷ್ಯನ ಕೈಗಳೇ ತನ್ನ ವಸ್ತ್ರವನ್ನಾಗಿ ಮಾಡಿಕೊಂಡು ಇಟ್ಟುಕೊಂಡು ಆ ಸ್ಮಶಾನದಲ್ಲಿ ನಿರತಳಾಗಿರತಕ್ಕಂಥವಳು, ಆ ಸ್ಮಶಾನದಲ್ಲಿ ವಾಸವಾಗಿರ್ತಕ್ಕಂಥವಳು ಸ್ಮಶಾನ ಕಾಳಿ. ಭದ್ರಕಾಳಿ ಎಂಬುದಾಗಿ ನಮ್ಮ ಆಲಯದಲ್ಲಿ ಇರತಕ್ಕಂಥದ್ದು ಭಗವತಿ ಯಾವುದು ಅಂದರೆ ಭದ್ರಕಾಳಿ. ಭದ್ರಕಾಳಿ ಎಂಬುದಾಗಿ ನಾವು ಹೇಳುತ್ತೇವೆ. ಅವಳು ಈ ದುಷ್ಟಶಕ್ತಿಗಳನ್ನು ನಿವಾರಣೆಯನ್ನ ಮಾಡ್ತಾ ಇರ್ತಕ್ಕಂತಹ ಕೋಪಿ ಸ್ವರೂಪಳೂ ಹೌದು ಭದ್ರಕಾಳಿಯಾದಂಥವಳು. ಅವಳನ್ನ ನಾವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡ್ತಾ ಹೋಗ್ತೇವೋ ಅವಳು ಅಷ್ಟು ಬೇಗ ಸಂತೃಪ್ತಿಯನ್ನು ಹೊಂದುತ್ತಾ ನಮಗೆ ಇರತಕ್ಕಂತಹ ನೆಗೆಟಿವ್ ಎನರ್ಜಿಯನ್ನ, ಕಷ್ಟಗಳನ್ನು ನಿವಾರಣೆಯನ್ನ ಮಾಡುವವಳು ಯಾರು ಅಂದರೆ ಭದ್ರಕಾಳಿ. ನಮ್ಮ ದೇವಾಲಯದಲ್ಲೂ ಶಾಂತ ಸ್ವರೂಪ, ಅವರಲ್ಲಿ ಎರಡು ಸ್ವರೂಪ ಇದೆ ಭದ್ರಕಾಳಿಯಲ್ಲಿ, ಉಗ್ರ ಸ್ವರೂಪ, ಶಾಂತ ಸ್ವರೂಪ. ಉಗ್ರ ಸ್ವರೂಪಳಾಗಿರತಕ್ಕಂಥವಳು ಸ್ಮಶಾನದಲ್ಲಿಯೂ ವಾಸವಾಗುತ್ತಾಳೆ.
ಆದರೆ ನಮ್ಮ ಆಲಯದಲ್ಲಿರತಕ್ಕಂತಹ ಭಗವತಿ ಶಾಂತ ಸ್ವರೂಪದಲ್ಲಿರತಕ್ಕಂತಹ ಭಗವತಿ ಭದ್ರಕಾಳಿ. ಇವಳಿಗ ಆಲಯದಲ್ಲಿ ಹಣ್ಣು ಕಾಯಿ ಇತ್ಯಾದಿಗಳನ್ನು ಕೊಡುವುದರಿಂದ ಸಂತೃಪ್ತಳಾಗುವಂಥದ್ದು, ಶಾಂತ ಸ್ವರೂಪದಲ್ಲಿರುವವಳು. ಹಾಗಾಗಿ ನಾವು ಆಲಯಕ್ಕೆ ಹೋಗುವಾಗ ಆ ಭಗವತಿಯ ಆರಾಧನೆಯನ್ನು ಶಾಂತ ರೀತಿಯಲ್ಲಿ, ನಮ್ಮ ದೇವಾಲಯಕ್ಕೆ ಬರುವಾಗಲೂ ಸಹಿತ ಶಾಂತ ರೀತಿಯಲ್ಲಿ ಬಂದು ಆ ಭಗವತಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ.